ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ ವೀಕ್ಷಕರೇ, Karka Rashi ಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಸ್ಪೆಷಲ್ ಆಗಿ ಗುರು ಮಿಥುನ ರಾಶಿಯಿಂದ Karka Rashi ಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. 18ನೇ ತಾರೀಕು, ಅಕ್ಟೋಬರ್ 18ನೇ ತಾರೀಕು. ಅವಾಗ Karka Rashi ಯಲ್ಲೇ ಗುರು ಮುಂದುವರಿತಾನೆ. ಸೊ ಇದರಿಂದ ಆಗುವಂಥ ಲಾಭ ಏನು, ನಿಮ್ಮ ಸ್ವರಾಶಿಗೆ ಬಂದಾಗ ಯಾವ ಫಲವನ್ನು ಗುರು ಕೊಡ್ತಾನೆ, ಇದನ್ನು ಮತ್ತು ಪ್ರತಿಯೊಂದು ಸ್ಥಾನದ ಒಂದು ನಾವು ಅನಲೈಸಿಸ್ ಅನ್ನು ನೋಡ್ತೇವೆ. ನೋಡಿ, ಮೊದಲನೇದಾಗಿ ನೋಡಿ, ಇದು Karka Rashi ಯ ಸ್ಥಾನ ಅಂತ ಹೇಳ್ತೇವೆ ನಾವು. Karka Rashi ಯ ಸ್ಥಾನ ಅಧಿಪತಿ ಚಂದ್ರನಾಗಿರ್ತಾನೆ Karka Rashi ಯವರಿಗೆ. Karka Rashi ಯಲ್ಲಿ ಯಾವುದೇ ರೀತಿಯ ಗ್ರಹಗಳು ಸದ್ಯಕ್ಕಂತೂ ತೋರಿಸ್ತಾ ಇಲ್ಲ. ಆದರೆ ನಾನು ಹೇಳಿದೆ, ಗುರು ಮುಂದೆ ಅಕ್ಟೋಬರ್ನಲ್ಲಿ ಬಂದಾಗ ಒಂದಷ್ಟು ಒಳ್ಳೆಯ ಫಲವನ್ನು, ಯಾಕೆಂದ್ರೆ ಈಗ ಸದ್ಯಕ್ಕೆ ವ್ಯಯಸ್ಥಾನದಲ್ಲಿ ಗುರು ಮುಂದುವರಿತಾ ಇದ್ದಾನೆ. ಆದರೆ Karka Rashi ಗೆ ಬಂದಾಗ ಒಂದಷ್ಟು ಚೇಂಜಸ್ ಆಗುವಂಥ ಸಾಧ್ಯತೆ ಇದೆ. ಯಾಕೆಂದ್ರೆ ಶನಿ ಕೂಡ ನಿಮಗೆ ಒಳ್ಳೆಯ ಒಂದು ಫಲವನ್ನ ಕೊಡ್ತಾನೆ. ಅಷ್ಟಮದಿಂದ 9ನೇ ಸ್ಥಾನಕ್ಕೆ ಮುಂದುವರೆದಾಗ ಒಳ್ಳೆಯ ಫಲವನ್ನ ಸದ್ಯಕ್ಕೆ ಕೊಡ್ತಾ ಇದ್ದಾನೆ. ಆದರೆ ಸ್ವಲ್ಪ ಕುಜ ಮತ್ತು ರಾಹುವಿನ ಸ್ಥಿತಿ ಸ್ವಲ್ಪ ಟಫ್ ಆಗಿದೆ ನಿಮಗೆ, ಒಂದಷ್ಟು ಅಡಚಣೆಗಳನ್ನು ನಿರ್ಮಾಣ ಮಾಡುತ್ತಾರೆ. ಮತ್ತೆ ಏನೇನು ಅಂತ ಅನ್ನೋದನ್ನ ನಾವು ಕ್ಲಿಯರ್ ಆಗಿ ನೋಡ್ಕೊಳ್ತೇವೆ. ಇನ್ನು ಎರಡನೇ ಸ್ಥಾನ ಅಂತಂದ್ರೆ ಇದಕ್ಕೆ ಧನಸ್ಥಾನ ಅಂತ ಹೇಳ್ತೇವೆ ನಾವು. ಧನಸ್ಥಾನದಲ್ಲಿ ನೋಡಿ ಕೇತು ಮತ್ತು ಶುಕ್ರ. ಧನಸ್ಥಾನದ ಅಧಿಪತಿನೇ ಶುಕ್ರನಾಗಿದ್ದಾನೆ. ವೃಷಭ ರಾಶಿ ಅಧಿಪತಿ ಶುಕ್ರನಾಗಿರ್ತಾನೆ. ಶುಕ್ರ ನೋಡಿ ದ್ವಿತೀಯ ಮತ್ತು ತೃತೀಯದಲ್ಲಿ ಈಗ, ಯಾಕೆಂದ್ರೆ ಸ್ವಲ್ಪ ಶುಕ್ರ ಕೂಡ ಚೇಂಜ್ ಆಗ್ತಾ ಇದ್ದಾನೆ. 9ನೇ ತಾರೀಕು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಶುಕ್ರ ಕೂಡ ಶುಭವಾಗಿ ಒಳ್ಳೆಯ ಫಲವನ್ನು ಕೊಡ್ತಾನೆ. ಧನಸ್ಥಾನಾಧಿಪತಿ ಅಂತಂದ್ರೆ ನೋಡಿ, ಇಲ್ಲಿ ಕೇತು ಪಾಪಗ್ರಹ ಇದ್ರೂ ಕೂಡ ಶುಕ್ರ ಒಳ್ಳೆ ಚೆನ್ನಾಗಿರೋದ್ರಿಂದ ಹಣಕ್ಕೆ ಸಂಬಂಧಪಟ್ಟಂತಹ ಅಡಚಣೆಗಳು ದೂರ ಆಗುತ್ತವೆ. ಆದರೆ ಒಂದಷ್ಟು ಖರ್ಚು ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಶುಕ್ರ ಇದ್ದಾಗ ಒಳ್ಳೊಳ್ಳೆ ಬಟ್ಟೆಗಳನ್ನು ಖರೀದಿ ಮಾಡ್ಬೋದು, ಅಥವಾ ನೀವು ಮನೆಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ನೀವು ಖರೀದಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದು ಕೂಡ ಒಂದು ಲಿಮಿಟ್ ಆಗದೇ ಇರೋ ಹಾಗೆ ನೀವು ನೋಡಿಕೊಂಡ್ರೆ ಒಳ್ಳೆಯದಾಗಿರುತ್ತೆ. ಶುಕ್ರ ತೃತೀಯದಲ್ಲಿ ಮುಂದುವರಿಯೋದರಿಂದ ತೃತೀಯ ಸ್ಥಾನಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಫಲಗಳನ್ನು ಕೂಡ ಶುಕ್ರ ಕೊಡ್ತಾನೆ. ಅಂತಂದರೆ ನಿಮಗೇನಾದರೂ ಆರ್ಥಿಕವಾಗಿ ಒಂದಷ್ಟು ಸಂಕಷ್ಟಗಳು ಉಂಟಾದಾಗ ನಿಮ್ಮ ಬಂಧು ಮಿತ್ರರು, ಫ್ರೆಂಡ್ಸು ನಿಮಗೆ ಸಹಾಯವನ್ನು ಮಾಡಿ ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡುವಂಥ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಇನ್ನು ತೃತೀಯ ಸ್ಥಾನವನ್ನು ನೋಡ್ತೇವೆ ನೋಡಿ. ತೃತೀಯ ಸ್ಥಾನದಲ್ಲಿ ರವಿ ಇದ್ದಾನೆ. ರವಿ ಕೂಡ ಚತುರ್ಥ ಸ್ಥಾನಕ್ಕೆ ಹೋಗ್ತಾನೆ. ಅಧಿಪತಿ ಬುಧ ಚತುರ್ಥ ಸ್ಥಾನದಲ್ಲೇ ಮುಂದುವರಿತಾ ಇದ್ದಾನೆ. ರವಿ ಕೂಡ ಶುಭನಾಗಿದ್ದಾನೆ ಅಂತ ಯಾಕೆ ತೋರಿಸ್ತಾ ಇದೆ. ತೃತೀಯದಲ್ಲಿ ಭ್ರಮಣ ಮಾಡಿದಾಗ ರವಿ ಶುಭ ಇರ್ತಾನೆ, ಚತುರ್ಥದಲ್ಲಿ ಸ್ವಲ್ಪ ಅಶುಭ ಫಲವನ್ನು ಖಂಡಿತವಾಗಿಯೂ ಕೊಡ್ತಾನೆ. ಸೊ ತೃತೀಯಾಧಿಪತಿ ಬುಧ ಚತುರ್ಥದಲ್ಲಿ ಮತ್ತು ರವಿ ಇಲ್ಲಿ ಇರೋದರಿಂದ ಇದು ಕೂಡ ಒಂದು ಒಳ್ಳೆಯ ಫಲ ಅಂತಂದರೆ ಒಳ್ಳೆಯದನ್ನು ರವಿ ಕೊಡ್ತಾನೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಉದ್ಯೋಗ ವ್ಯವಸಾಯದಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟನ್ನು ನೀವು ನೋಡಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಿ ತೃತೀಯ ಸ್ಥಾನ ಅಂತಂದರೆ ಪರಾಕ್ರಮ ಅಂತ ಹೇಳ್ತೇವೆ ನಾವು. ಅಲ್ಲಿ ರವಿ ಸರಿಯಾಗಿರೋದ್ರಿಂದ ನೋಡಿ ಕೆಲವೊಂದಷ್ಟು ಒಳ್ಳೊಳ್ಳೆ ಡಿಸಿಷನ್ಗಳನ್ನು ನೀವು ತೆಗೆದುಕೊಳ್ತೀರಾ. ಆ ಡಿಸಿಷನ್ಗಳು ನಿಮಗೆ ಅನುಕೂಲಕರವಾಗಿರುತ್ತೆ. ಇನ್ನು ಚತುರ್ಥ ಸ್ಥಾನ ಅಂತಂದರೆ ಸುಖ ಸ್ಥಾನ ಅಂತ ಹೇಳ್ತೀವಿ, ಅಥವಾ ವಾಹನಾದಿಗಳ ಯೋಗ ಸ್ಥಾನ ಅಂತ ಹೇಳ್ಬೋದು, ಭೂಮಿಗೆ ಸಂಬಂಧಪಟ್ಟಂಥ ಸ್ಥಾನ ಅಂತ ಹೇಳ್ಬೋದು.
ಇಲ್ಲಿ ಕುಜ ಕೂತ್ಕೊಂಡಿದ್ದಾನೆ. ಕುಜ ಅಷ್ಟು ಸರಿ ಒಂದು ಇದನ್ನು ಕೊಡೋದಿಲ್ಲ, ಸ್ವಲ್ಪ ಮೈಂಡನ್ನು ಡಿಸ್ಟರ್ಬ್ ಮಾಡ್ತಾನೆ. ಸುಖ ಅಂತಂದರೆ ಈಗ ಪಾರಿವಾರಿಕಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಡಿಸ್ಟರ್ಬೆನ್ಸನ್ನು ಯಾವಾಗಲೂ ಮೇಲಿನ ಮೇಲೆ ಕ್ರಿಯೇಟ್ ಮಾಡ್ತಾನೆ ಕುಜ. ಸ್ವಲ್ಪ ಹುಷಾರಾಗಿರಿ. ಆದರೆ ಚತುರ್ಥದಲ್ಲಿ ಕುಜ ಮುಂದುವರಿಯೋದ್ರಿಂದ ಈಗ ನೀವು ಏನಾದರೂ ಆಸ್ತಿಯನ್ನು ಖರೀದಿ ಮಾಡಬೇಕಾಯಿತು ಅಂತಂದರೆ ಒಂದಷ್ಟು ಸಪೋರ್ಟನ್ನು ಖಂಡಿತವಾಗಿಯೂ ಮಾಡ್ತಾನೆ. ಅದರ ಜೊತೆಗೆ ಅಲ್ಲಿ ಬುಧ ಕೂತ್ಕೊಂಡಿದ್ದಾನೆ, ಬುಧ ಶುಭ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ. ಸೊ ಆಸ್ತಿ ಯೋಗವನ್ನು ಮುಂದುವರಿಸ್ತಾನೆ, ಅದರಲ್ಲೂ ವಿಶೇಷವಾಗಿ ಗುರು Karka Rashi ಗೆ ಬಂದಾಗ. ಹಾಗಾಗಿ ಇದು ಕೂಡ ಈ ಸ್ಥಾನ ಕೂಡ ಚೆನ್ನಾಗಿದೆ. ಇನ್ನು ಪಂಚಮ ಸ್ಥಾನ ಅಂತಂದರೆ ಸಂತಾನ ಸ್ಥಾನ ಮತ್ತು ವಿದ್ಯಾಸ್ಥಾನ ಅಂತ ನಾವು ಹೇಳ್ಬೋದು. ಅಧಿಪತಿ ರವಿಯಾಗಿದ್ದಾನೆ. ರವಿ ಸ್ವಲ್ಪ ಶುಭ ಮತ್ತು ಅಶುಭ ಫಲವನ್ನು ಕೊಡ್ತಾ ಇದ್ದಾನೆ. ಸೊ ಹಾಗಾಗಿ ವಿದ್ಯೆಗೆ ಸಂಬಂಧಪಟ್ಟಂತೆ ಕೂಡ ನಿಮಗೆ ಚೆನ್ನಾಗಿರುತ್ತೆ. ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಸ್ವಲ್ಪ ವೇಟ್ ಮಾಡಬೇಕು. ಯಾಕೆಂದರೆ ದ್ವಾದಶದಲ್ಲಿ ಗುರು ಇದ್ದಾಗ ಗುರುಬಲ ಇರೋದಿಲ್ಲ. ಪ್ರಥಮ ಅಥವಾ ದ್ವಿತೀಯಕ್ಕೆ ಬಂದಾಗ ನಿಮಗೆ ಗುರುಬಲ ಖಂಡಿತವಾಗಿಯೂ ಸಿಗುತ್ತೆ. ಷಷ್ಠ ಸ್ಥಾನ ಅಂತಂದರೆ ರಿಪುಸ್ಥಾನ, ಶತ್ರುಸ್ಥಾನ ಅಥವಾ ರೋಗಸ್ಥಾನ ಅಂತ ಹೇಳ್ಬೋದು. ಯಾವುದೇ ಗ್ರಹಗಳು ತೋರಿಸ್ತಾ ಇಲ್ಲ. ಅಧಿಪತಿ ಚತುರ್ಥದಲ್ಲಿ ಅಂತಂದರೆ ಬುಧ ಇದ್ದಾನೆ, ಅಧಿಪತಿ ಚತುರ್ಥದಲ್ಲಿದ್ದಾನೆ, ಶುಭಕಾರಕನಾಗಿದ್ದಾನೆ. ಈ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಅಂತಂದರೆ ಶತ್ರುಗಳು ಸ್ವಲ್ಪ ಮಟ್ಟಿಗೆ ಒಂದು ಕಂಟ್ರೋಲ್ನಲ್ಲಿ ಇರ್ತಾರೆ, ಮಾಡುವಂಥ ಉಪದ್ರವಗಳು ಖಂಡಿತವಾಗಿಯೂ ಕಡಿಮೆ ಆಗುತ್ತೆ. ಇನ್ನು ಮಹತ್ವದ ಸ್ಥಾನ ಅಂತಂದರೆ ಸಪ್ತಮ ಸ್ಥಾನ ಅಂತ ಹೇಳ್ತೇವೆ ನಾವು. ಇದು ಗಂಡ ಹೆಂಡತಿಯ ಸ್ಥಾನ ಅಥವಾ ದಾಂಪತ್ಯ ಜೀವನದ ಸ್ಥಾನ ಅಂತ ಹೇಳ್ಕೋಬಹುದು, ಅಥವಾ ವಿವಾಹ ಯೋಗವನ್ನು ತೋರಿಸುವಂಥ ಸ್ಥಾನ. ಅಧಿಪತಿ ಶುಕ್ರನಾಗಿದ್ದಾನೆ. ನೋಡಿ, ಶುಕ್ರ ಚೆನ್ನಾಗಿದ್ದಾನೆ ಅಂತ ಹೇಳಿದೆವು ನಾವು. ಗಂಡ ಹೆಂಡತಿ ಮಧ್ಯೆ ಇದ್ದಂಥ ಭಿನ್ನಾಭಿಪ್ರಾಯ ಖಂಡಿತವಾಗಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುವಂಥ ಸಾಧ್ಯತೆ ಇದೆ. ಒಳ್ಳೆಯ ದಾಂಪತ್ಯ ಜೀವನ ಮುಂದುವರಿಯುತ್ತೆ, ನಿಮ್ಮ ಇಬ್ಬರ ಮಧ್ಯದಲ್ಲಿ ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಮೂಡುತ್ತೆ. ಆಮೇಲೆ ವಿವಾಹ ಯೋಗಕ್ಕೆ ಸಂಬಂಧಪಟ್ಟಂತೆ ಮಧ್ಯದಲ್ಲಿ ಸ್ವಲ್ಪ ಯೋಗ ಬರಬಹುದು, ಆದರೂ ಕೂಡ ಮುಂದಿನ ವರ್ಷದವರೆಗೆ ಮದುವೆ ಯೋಗದ ಬಗ್ಗೆ ನೀವು ಸ್ವಲ್ಪ ವೇಟ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಅಷ್ಟಮ ಸ್ಥಾನ ಅಂತಂದರೆ ಆಯುಷ್ಯ ಸ್ಥಾನ ಅಂತ ಹೇಳ್ಬೋದು. ಇದು ಒಂದು ಸ್ವಲ್ಪ ನಿಮಗೆ ವಾರ್ನಿಂಗ್ ಅನ್ನು ಕೊಡುತ್ತೆ. ಇಲ್ಲಿ ರಾಹು ಕೂತ್ಕೊಂಡಿದ್ದಾನೆ, ರಾಹು ಅಶುಭನಾಗಿದ್ದಾನೆ ನಿಮಗೆ. ಸೊ ಇಲ್ಲಿ ವಿಶೇಷವಾಗಿ ನೋಡಿ ಬಹಳ ಕೇರ್ಫುಲ್ ಆಗಿರೋದು ಒಳ್ಳೆಯದು. ಆಯುಷ್ಯ ಸ್ಥಾನ ಅಂತ ಹೇಳ್ತೀವಿ ನಾವು. ಅಂದರೆ ಇಲ್ಲಿ ರಾಹು ಇದ್ದಾಗ ಮತ್ತು ಈ ಕುಜ ಸಂಯೋಗ ಇದ್ದಾಗ ನೋಡಿ ಗಾಯವಾಗೋದು, ಆಕ್ಸಿಡೆಂಟ್ ಆಗೋದು ಅಥವಾ ಏನಾದರೂ ಅಪಘಾತವನ್ನು ಮಾಡ್ಕೊಳ್ಳೋದು, ಈ ತರಹದ ಚಾನ್ಸಸ್ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಸ್ವಲ್ಪ ಈ ವಿಷಯದಲ್ಲಿ ಕೇರ್ಫುಲ್ ಆಗಿರಿ. ಯಾವುದೇ ಕೆಲಸವನ್ನು ಮಾಡಬೇಕಾಯ್ತು ಅಂತಂದರೆ ಕಾನ್ಸಂಟ್ರೇಷನ್ ಸರಿಯಾಗಿ ಇಟ್ಟುಕೊಳ್ಳಿ. ಹಾಗಾಯಿತು ಅಂತಂದರೆ Karka Rashi ಯವರಿಗೆ ಚೆನ್ನಾಗಿರುತ್ತೆ. ನೋಡಿ, ಒಂಬತ್ತನೇ ಸ್ಥಾನ ಇದು ಭಾಗ್ಯಸ್ಥಾನ ಅಂತ ಹೇಳ್ತೀವಿ. ಭಾಗ್ಯಸ್ಥಾನದಲ್ಲಿ ಶನಿ ಕೂತ್ಕೊಂಡಿದ್ದಾನೆ. ಒಂಬತ್ತರಲ್ಲಿ ಶನಿ ಇದ್ದಾಗ ಚೆನ್ನಾಗಿರ್ತಾನೆ. ಯಾಕೆಂದರೆ ಅಷ್ಟಮ ದೋಷದ ಪ್ರಭಾವವನ್ನು ತೆಗೆದುಬಿಟ್ಟು ಶನಿ ಒಳ್ಳೊಳ್ಳೆ ಫಲವನ್ನು ಖಂಡಿತವಾಗಿ ನಿಮಗೆ ಕೊಡ್ತಾನೆ. ಅದರಲ್ಲೂ ವಿಶೇಷವಾಗಿ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ತುಂಬ ಒಳ್ಳೆಯ ಫಲವನ್ನು ಕೊಡ್ತಾನೆ. ಶನಿ ಚೆನ್ನಾಗಿದ್ದಾನೆ. ದಶಮ ಸ್ಥಾನ ಅಂತಂದರೆ ಕರ್ಮಸ್ಥಾನ ಅಂತ ಹೇಳ್ತೇವೆ, ಉದ್ಯೋಗ ಸ್ಥಾನ. ಉದ್ಯೋಗ ಸ್ಥಾನದ ಅಧಿಪತಿ ಶನಿಯಾಗಿದ್ದಾನೆ. ಶನಿ ಚೆನ್ನಾಗಿದ್ದಾನೆ ಅಂತ ನಾನು ಹೇಳಿದೆ. ಕರ್ಮಸ್ಥಾನ ಮತ್ತು ಲಾಭಸ್ಥಾನ ಎರಡೂ ಈ ಎರಡರ ಅಧಿಪತಿ ಕೂಡ ಶನಿ ಇರೋದರಿಂದ ಉದ್ಯೋಗದಲ್ಲಿ ಬಹಳ ಇಂಪ್ರೂವ್ಮೆಂಟ್ ಅಂತೂ ಕಾಣಿಸ್ಲಿಕ್ಕಿಲ್ಲ, ಹೌದು, ಆದರೆ ಸ್ವಲ್ಪ ನಿಧಾನವಾಗಿ ಮೊದಲಿನ ಪರಿಸ್ಥಿತಿಗಿಂತಲೂ ನಿಮಗೆ ಚೆನ್ನಾಗಿರುತ್ತೆ. ಉದ್ಯೋಗದಲ್ಲೂ ಕೂಡ ಮುಂದುವರಿರಿ. ವ್ಯಾಪಾರ ಇರಬಹುದು, ವ್ಯಾಪಾರದಲ್ಲೂ ಕೂಡ ಶನಿ ಸಹಕಾರ ಇರೋದರಿಂದ ಅದರಲ್ಲೂ ವಿಶೇಷವಾಗಿ ನೋಡಿ ಈ ಪಾತ್ರೆಗೆ ಸಂಬಂಧಪಟ್ಟಂಥ ವ್ಯಾಪಾರ ಇರಬಹುದು, ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರ ಇರಬಹುದು, ಶನಿಗೆ ಸಂಬಂಧಪಟ್ಟಂತಹ ವ್ಯಾಪಾರ ಅಥವಾ ಕೃಷಿ ಕೂಡ ಸಂಬಂಧಪಟ್ಟಂತೆ ಒಳ್ಳೆಯ ಲಾಭವನ್ನು ಶನಿ ಕೊಡ್ತಾನೆ. ಒಳ್ಳೆಯದಿದೆ ಸ್ಥಾನ. ಇನ್ನು ವ್ಯಯಸ್ಥಾನ ಅಂತಂದರೆ ವ್ಯಯಸ್ಥಾನದಲ್ಲಿ ಗುರು ಇದ್ದಾನೆ, ಅಧಿಪತಿನೇ ಗುರು ಇರೋದರಿಂದ ಆ ಗುರು ಸ್ವಲ್ಪ ಮಟ್ಟಿಗೆ ನಿಮಗೆ ಒಳ್ಳೆಯ ಸ್ಥಾನಾಂತರ ಆದ ನಂತರ ಒಳ್ಳೆಯ ಫಲವನ್ನು ಖಂಡಿತವಾಗಿಯೂ ಕೊಡ್ತಾನೆ. ಹಾಗಾಗಿ ಒಟ್ಟಾರೆಯಾಗಿ ನಾವು Karka Rashi ಯ ಒಂದು ಮಾಸ ಭವಿಷ್ಯವನ್ನು ನೋಡಿದಾಗ ಒಟ್ಟಾರೆಯಾಗಿ ಚೆನ್ನಾಗಿದೆ, ಯಾವುದೇ ರೀತಿಯ ವಿಶೇಷವಾದಂಥ ತೊಂದರೆ ನಿಮಗೆ ಕಾಣಿಸ್ತಾ ಇಲ್ಲ. ಆದರೆ ಕುಜ ಮತ್ತು ರಾಹು ಈ ಎರಡು ಗ್ರಹಗಳ ಒಂದು ಪರಿಹಾರವನ್ನು ನೀವು ಖಂಡಿತವಾಗಿ ಮಾಡಿಕೊಳ್ಳಿ. ಜಪವನ್ನು ಮಾಡಿ, ಸ್ತೋತ್ರವನ್ನು ಹೇಳಿ. ಅಂದರೆ ನಿಮಗೆ ಇರುವಂಥ ಒಂದಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ಇರ್ಬೋದು ಅಥವಾ ಯಾವುದೇ ಸಮಸ್ಯೆ ಇತ್ತಂದರೂ ಕೂಡ ಅದು ಬಗೆಹರುತ್ತೆ. ಒಳ್ಳೆಯದಾಗಲಿ.